Agni, forever on fire.
ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 17 ಜನ ಆರೋಪಿಗಳು ಕೂಡ ರಾಜ್ಯದ ವಿವಿಧ ಅಗ್ರಹಾರಗಳಲ್ಲಿ ಅಥವಾ ಪರಪ್ಪನ ಅಗ್ರಹಾರ ಸೇರಿದಂತೆ ಕಾರಾಗೃಹಗಳಲ್ಲಿ ಇದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ನಾಳೆ ಆರೋಪಿಗಳ ನ್ಯಾಯಾಂಗ ಬಂಧನ ಅಂತ್ಯವಾಗುತ್ತೆ. ಹೀಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಕೂಡ ನಡೆಯುತ್ತೆ. ಇನ್ನು ಈಗಾಗಲೇ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿರೋದ್ರಿಂದ ಆರೋಪಿಗಳ ಪರ ವಕೀಲರೇನಿದ್ದಾರೆ ಜಾಮೀನು ಅರ್ಜಿಗೆ ಅಪ್ಲೈ ಮಾಡುವಂತ ಸಾಧ್ಯತೆ ಕೂಡ ಇದೆ. ಅದರಲ್ಲೂ ನಾಳೆ ಅಥವಾ ಈ ಒಂದು ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆ ಆದ್ರೆ ಮತ್ತೆ ದರ್ಶನ್ ಪರ ವಕೀಲರು ಕೂಡ ಜಾಮೀನು ಅರ್ಜಿಯನ್ನ ಹಾಕೊಳ್ಳುವಂತಹ ಸಾಧ್ಯತೆ ಇದೆ. ರಾಜ್ಯದ ವಿವಿಧ ಜೈಲಿನಲ್ಲಿ ಈಗಾಗಲೇ D gang ಇರುವಂತದ್ದು. ನಾಳೆ ದರ್ಶನ್ ಟೀಮ್ನ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗೋದ್ರಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳು ಹಾಜರಾಗ್ತಾರೆ ನ್ಯಾಯಾಧೀಶರ ಎದುರುಗಡೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿ ಕೊಲೆ ಆರೋಪಿ ದರ್ಶನ್ ಇರುವಂತದ್ದು, ಅಂದ್ರೆ A2 ಆರೋಪಿ. ಅದೇ ರೀತಿಯಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ A1 ಆರೋಪಿ ಪವಿತ್ರ ಇರುವಂತದ್ದು. ಈಗಾಗಲೇ ಬೇಲ್ ಬಗ್ಗೆ ವಕೀಲರ ಜೊತೆಗೆ ದರ್ಶನ್ ಪತ್ನಿ ಜೊತೆಗೆ ದರ್ಶನ್ ಹಾಗೂ ವಕೀಲರು ಮೂರು ಜನರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಈಗಾಗಲೇ ದರ್ಶನ್ ಭೇಟಿಯಾದಂತ ಸಂದರ್ಭದಲ್ಲೂ ಕೂಡ ವಕಾಲತ್ತಿಗೆ ಸಹಿಯನ್ನ ಹಾಕಿಸ್ಕೊಂಡು ವಿಜಯಲಕ್ಷ್ಮಿಯವರು ಹೋಗಿದ್ದಾರೆ. ಹೀಗಾಗಿ ಸದ್ಯ ಬಳ್ಳಾರಿ ಜೈಲಿನಲ್ಲಿರುವಂತಹ ಆರೋಪಿ ದರ್ಶನ್ಗೆ ನಾಳೆ ಬಿಗ್ ಡೇ, ದರ್ಶನ್ ಹಾಗೂ ಇಡೀ ಗ್ಯಾಂಗ್ಗೆ. ಯಾಕೆಂದ್ರೆ ನಾಳೆ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗುತ್ತೆ ಸೆಪ್ಟೆಂಬರ್ 9ನೇ ತಾರೀಕುವರೆಗೂ ಕೂಡ, ಅಂದ್ರೆ 13 ದಿನಗಳ ಕಾಲ ರೀಸೆಂಟ್ ಆಗಿ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಲಾಗಿತ್ತು. ಅದು ನಾಳೆಗೆ ಮುಗಿಯುತ್ತೆ. ಮತ್ತೆ ನಾಳೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗ್ತಾರೆ ಅನ್ಸುತ್ತೆ ಎಲ್ಲ ಆರೋಪಿಗಳು. ಯಾಕೆಂದ್ರೆ ಈ ಹಿಂದೆ ಕೂಡ ಅದೇ ರೀತಿಯಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕನೇ ಹಾಜರಾಗ್ತಾ ಇದ್ರು. ಈ ರೀತಿಯಾಗಿ ಈ ಗ್ಯಾಂಗ್ ಗ್ಯಾಂಗ್ ಕಟ್ಕೊಂಡು ಪದೇ ಪದೇ ನ್ಯಾಯಾಧೀಶರ ಎದುರುಗಡೆ ಕರೆದುಕೊಂಡು ಹೋಗೋದಕ್ಕಾಗಲ್ಲ. ಈ ಕೇಸ್ನಲ್ಲಿರುವಂಥದ್ದು ಒಟ್ಟು 17 ಜನ ಆರೋಪಿಗಳು, ಹೈ ಪ್ರೊಫೈಲ್ ಕೇಸ್ ಬೇರೆ. ದರ್ಶನ್ನ ಕರ್ಕೊಂಡು ಹೋಗ್ತಿದ್ದಾರೆ ಕೋರ್ಟ್ಗೆ ಅಂತ ಅಂದ್ರೆ ಅಭಿಮಾನಿಗಳು ಎಲ್ಲಂದ್ರಲ್ಲಿ ಬಂದ್ಬಿಡ್ತಾರೆ, ಜಮಾಯಿಸ್ತಾರೆ. ಹಾಗಾಗಿ ಪ್ರತಿ ಬಾರಿ ಕೂಡ ಈ ರೀತಿಯಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕನೇ ವಿಚಾರಣೆ ನಡೀತಾ ಇರುವಂಥದ್ದು. ನಾಳೆ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ. ಜೊತೆಗೆ ಈಗ ಈ ಸಲ ನಡೆಯುವಂತಹ ವಿಚಾರಣೆಯ ಸಂದರ್ಭದಲ್ಲಿ ಮತ್ತೊಂದು ಮಹತ್ವದ ಅಂಶ ಏನಪ್ಪಾ ಅಂದ್ರೆ, ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಅನೇಕ ಪ್ರಬಲವಾದಂತ ಅಂಶಗಳು ಕೂಡ ಉಲ್ಲೇಖ ಆಗಿದ್ದಾವೆ. ಬರೋಬ್ಬರಿ 3991 ಪುಟಗಳ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಕೋರ್ಟ್ಗೆ ಸಲ್ಲಿಕೆ ಮಾಡಿರುವಂತದ್ದು. ಮತ್ತೆ ಈ ಕೇಸ್ ಅಂತ ಬಂದಾಗ ಈ ಕೊಲೆ ಕೇಸ್ ಇರ್ಬೋದು ಅಥವಾ ಈ ಡ್ರಗ್ ಕೇಸ್ ಇರ್ಬೋದು, ಜೊತೆಗೆ ಒಂದಷ್ಟು ಉಗ್ರಗಾಮಿಗಳ ಕೇಸ್ ಅಂತ ಬಂದಾಗ 9 ವರ್ಷಗಳಿಗಿಂತ ಹೆಚ್ಚು ಕಠಿಣವಾದಂಥ ಶಿಕ್ಷೆಯನ್ನ ಅನುಭವಿಸುವಂಥ ಏನು ಕೇಸ್ ಇರ್ತವೆ, ಆ ಕೇಸ್ಗಳನ್ನ ಈ ರೀತಿಯಾಗಿ ಇಂತಹ ಕೋರ್ಟ್ಗಳಲ್ಲಿ ವಿಚಾರಣೆ ಮಾಡೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿರೋದ್ರಿಂದ ಈ ಕೇಸ್ ಸೆಷನ್ಸ್ ಕೋರ್ಟ್ಗೆ ವರ್ಗಾವಣೆ ಆಗುತ್ತೆ. ಅದಾದ ಬಳಿಕ ಅಲ್ಲಿಂದ ಸುದೀರ್ಘವಾದಂಥ ವಿಚಾರಣೆಗಳು ಶುರುವಾಗ್ತಾ ಹೋಗ್ತವೆ. ಈ ಕೇಸ್ನಲ್ಲಿರುವಂಥದ್ದು ಒಟ್ಟು 17 ಜನ ಆರೋಪಿಗಳು ಆಗಿರೋದ್ರಿಂದ 17 ಜನರ ಭಾಗಿತ್ವದ ಬಗ್ಗೆ ಕೂಡ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ 17 ಜನರ ವಿಚಾರಣೆ ಕೂಡ ಸುದೀರ್ಘವಾಗಿ ಸೆಷನ್ಸ್ ಕೋರ್ಟಲ್ಲಿ ನಡೀತಾ ಹೋಗುತ್ತೆ. ಸದ್ಯಕ್ಕೆ ನಾಳೆ ದರ್ಶನ್ ಗ್ಯಾಂಗ್ನ ಈ ಒಂದು ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗ್ತಾ ಇರೋದ್ರಿಂದ ನಾಳೆ ಕೋರ್ಟ್ಗೆ ಈ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗುತ್ತೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಆರೋಪಿಗಳು ಕೆಲವರು ಹೇಳ್ಕೊಳ್ತಾರೆ ಇರುವಂಥ ಸಮಸ್ಯೆಗಳೇನಾದರೂ ಇದ್ರೆ, ಜೊತೆಗೆ ಇವರ ಪರ ಇರುವಂಥ ವಕೀಲರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾತಾಡ್ತಾರೆ, ಜೊತೆಗೆ SPP ವಕೀಲರು ಕೂಡ ವಾದವನ್ನ ಮಾಡ್ತಾರೆ. ಮತ್ತೆ ಏನಾದರೂ ಅವರಿಗೆ ಆರೋಗ್ಯ ಸಮಸ್ಯೆ ಇದ್ರೆ ಅಥವಾ ಏನಾದರೂ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅಂತಿದ್ರೆ, ಏನಾದರೂ ವೈದ್ಯಕೀಯ ಚಿಕಿತ್ಸೆ ಬೇಕು ಅಂತಿದ್ರೆ ಅದನ್ನ ಅವ್ರು ಹೇಳ್ಕೊತಾರೆ. ಸದ್ಯಕ್ಕೆ ದರ್ಶನ್ ಪರ ವಕೀಲರು ಕೂಡ ಜಾಮೀನು ಸಲ್ಲಿಕೆ ಮಾಡಬೇಕು ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರಂತೆ. ಈಗಾಗಲೇ ದರ್ಶನ್ ಪರವಾಗಿ ಕಾನೂನಾತ್ಮಕ ಹೋರಾಟವನ್ನ ಮಾಡ್ತಾ ಇರುವಂತ ಅವರ ಪತ್ನಿ ವಿಜಯಲಕ್ಷ್ಮಿ ಏನಿದ್ದಾರೆ, ಬಳ್ಳಾರಿ ಜೈಲ್ಗೆ ಹೋಗಿ ದರ್ಶನ್ ಅವ್ರನ್ನ ಮೀಟ್ ಮಾಡಿ ಬಂದಂತ ಸಂದರ್ಭದಲ್ಲಿ ವಕಾಲತ್ತು ಪತ್ರಕ್ಕೆ ಸಹಿಯನ್ನ ಕೂಡ ಹಾಕ್ಸ್ಕೊಂಡು ಬಂದಿದ್ದಾರೆ. ಅದೇ ಸಂದರ್ಭದಲ್ಲಿ ವಕೀಲರ ಜೊತೆಗೂ ಕೂಡ ಮಾತನಾಡಿದ್ದಾರೆ ದರ್ಶನ್. ಹೀಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೊರಗಡೆ ಏನ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ತಾ ಇದ್ದಾರೆ ದರ್ಶನ್. ಅದಕ್ಕೆ ಟಿವಿ ಬೇಕು ಅಂತ ಕೂಡ ಕೇಳಿದ್ರು, ಆ ಟಿವಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹೀಗಾಗಿ ಇಲ್ಲಿ ಹೊರಗಡೆ ನಡೀತಾ ಇರುವಂತಹ ಡೆವಲಪ್ಮೆಂಟ್ಸ್ ಬಗ್ಗೆ ಕಾನೂನಾತ್ಮಕವಾಗಿ ಏನೆಲ್ಲ ನಡೀತಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ, ಅದರಲ್ಲಿ ದರ್ಶನ್ ಪಾತ್ರ ಏನು ಅಂತ ಕೂಡ ಉಲ್ಲೇಖ ಆಗಿದೆ. ಒಟ್ಟು 17 ಜನರಲ್ಲಿ 17 ಜನರದ್ದು ಪಾತ್ರ ಏನನ್ನೋದನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಅದರಲ್ಲಿ ಕೆಲವರು ಕೊಲೆ ಮಾಡಿದ್ದಾರೆ, ಇನ್ನು ಕೆಲವರು ಕೊಲೆ ಮಾಡುವಂಥ ಸಂದರ್ಭದಲ್ಲಿ ಇರಲಿಲ್ಲ. ಹೀಗಾಗಿ ಇದೆಲ್ಲದನ್ನು ಕೂಡ ಒಂದಷ್ಟು ಮಾಹಿತಿಯನ್ನ ದರ್ಶನ್ ಈಗಾಗಲೇ ಪಡ್ಕೊಂಡಿದ್ದಾರೆ.